Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂಥ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯವು ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ಸ್ತೋತ್ರವನ್ನು ಸಲ್ಲಿಸುವನಾಗಿದ್ದೇನೆ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವಂತಹ ನನ್ನ ಸಹೋದರ ಸಹೋದರಿ ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ಆಶೀರ್ವಾದವನ್ನು ಹೊಂದಿ ಅವರ ಮಕ್ಕಳನ್ನು ಕೂಡ ಅದೇ ಮಾರ್ಗದಲ್ಲಿ ನಡೆಸಿ ಅವರೆಲ್ಲರೂ ನಿಮ್ಮ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದ ನಮಸ್ಕಾರಗಳು. ಈ ದಿವಸದ ವಚನದ ಭಾಗವು ಕೂಡ ಯಾವುದೆಂದರೆ, 10 ಆಜ್ಞೆಗಳಲ್ಲಿ 9ನೇ ಆಜ್ಞೆ ಸುಳ್ಳು ಸಾಕ್ಷಿ ಹೇಳಬಾರದು, ಭಾಗ 5. 10 ಆಜ್ಞೆಗಳಲ್ಲಿ 9ನೇ ಆಜ್ಞೆ ಸುಳ್ಳು ಸಾಕ್ಷಿ ಹೇಳಬಾರದು, ಭಾಗ 5. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ಅಪೊಸ್ತಲರ ಕೃತ್ಯಗಳು 6ನೇ ಅಧ್ಯಾಯ 8ರಿಂದ 15ರವರೆಗೆ. ಇಲ್ಲಿ ಓದುವಾಗ ದೇವರ ಸಾಕ್ಷಿಯಾದ ಸ್ತೇಫನ ಎಂಬ ಒಂದು ಮನುಷ್ಯನನ್ನ ನಾವು ನೋಡ್ತಾ ಇದ್ದೇವೆ. ದೇವರ ಪರವಾಗಿ ಸಾಕ್ಷಿ ನುಡಿಯುತ್ತಾ, ದೇವರ ಪರವಾಗಿ ಸಾಕ್ಷಿಯನ್ನ ನುಡಿಯುತ್ತಾ ಇದ್ದ ಈ ಮನುಷ್ಯ. ಅವನ ಜೀವಿತದಲ್ಲಿ ಮಾಡಿದಂಥ ಅದ್ಭುತ ಕಾರ್ಯಗಳನ್ನ ಕುರಿತು ಮುಂದಿನ ವಿಷಯಗಳನ್ನೆಲ್ಲವನ್ನ ಸಾಕ್ಷಿ ನುಡಿಯುತ್ತಾ ಇದ್ದ. ಆಗ ಅಲ್ಲಿ ಕೆಲವರಿಗೆ ಏನ್ ಮಾಡಿದ್ರು, ಅದನ್ನ ಸಹಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಸತ್ಯ ಸುವಾರ್ತೆಯನ್ನ, ಸತ್ಯವಾದ ಮಹತ್ವ, ಸತ್ಯವಾದ ಸಾಕ್ಷಿಯನ್ನ. ಆಗ ಏನ್ ಮಾಡಿದ್ರು, ಅವನ ಬಗ್ಗೆ ಸುಳ್ಳು ಹೇಳಲು ಬೇರೆ ಕಳ್ಳ ಸುಳ್ಳು ಸಾಕ್ಷಿಗಳನ್ನ ತಂದು ನಿಲ್ಲಿಸಿದರು. ಅಲ್ಲಿ ನೋಡಿ, 13ನೇ ವಚನದಲ್ಲಿ ಸುಳ್ಳು ಸಾಕ್ಷಿಗಳನ್ನು ಕರೆತಂದು ನಿಲ್ಲಿಸಿದರು. ಆ ಸಾಕ್ಷಿಗಳು ಈ ಮನುಷ್ಯನು ಈ ಪರಿಶುದ್ಧವಾದ ಸ್ಥಳಕ್ಕೆ ವಿರೋಧವಾಗಿಯೂ ಧರ್ಮಶಾಸ್ತ್ರಕ್ಕೆ ವಿರೋಧವಾಗಿಯೂ ಮಾತನಾಡುವುದನ್ನು ಬಿಡುವುದೇ ಇಲ್ಲ ಅಂತೇಳಿ ಏನ್ ಮಾಡಿದ್ರು, ಅಲ್ಲಿ ಹಿರೀ ಸಭೆಗೆ ಕಂಪ್ಲೇಂಟ್ ಮಾಡಿದ್ರು. ಎಲ್ಲ ಒಂದು ಅವನ ವಿಚಾರಣೆಗಾಗಿ, ಅವನು ವಿಚಾರಿಸ್ಲಿಕ್ಕೋಸ್ಕರ, ಅವನ ಸಾಕ್ಷಿಗಳಿಗೋಸ್ಕರ ಅವನ ಒಂದು ಹಿರೀ ಸಭೆಯನ್ನ ಕೂಡಿಸಿದ್ರು. ಆಗ ಕೆಲವರು ಏನ್ ಮಾಡಿದ್ರು, ಈ ಸತ್ಯವು ಅವರಿಗೆ ಏನೆಂಬುದು ಗೊತ್ತಿದ್ದೆ, ಇನ್ನು ಹೇಳುತ್ತಿರುವುದು ಮಾಡುತ್ತಿರುವುದು ಪ್ರತಿಯೊಂದು ಸತ್ಯವೇ ಎಂಬುದಾಗಿ. ಆದರೂ ದೇವರ ವಿರುದ್ಧವಾಗಿ ನಡೆಯೋದಕ್ಕೋಸ್ಕರ ಅವರಿಗೆ ಸಹಿಸಿಕೊಳ್ಳಲು ಸಾಧ್ಯವಾಗದ ಕಾರಣ ಸುಳ್ಳು ಸಾಕ್ಷಿಗಳನ್ನ ತಂದು ಈ ಹಿರಿ ಸಭೆಯವರ ಮುಂದೆ ನಿಲ್ಲಿಸಿದ್ರು, ಅನೇಕ ಸುಳ್ಳು ಸಾಕ್ಷಿಯನ್ನ ಹೇಳಲಿಕ್ಕೋಸ್ಕರ. ಹಾಗೆ ಇವತ್ತು ಕೂಡ ಅನೇಕ ಏನಾಗ್ತಾ ಇವತ್ತು ಸತ್ಯ ಸುವಾರ್ತೆಯನ್ನ, ಸತ್ಯವಾರ್ತೆಯನ್ನ ಸಾರಿಕೊಂಡು ಸಾಕ್ಷಿಯನ್ನ ಕೊಡುತ್ತಾ ಹೋದಾಗ ಕೆಲವರು ಏನ್ ಮಾಡ್ತಾರೆ, ಇದಕ್ಕೆ ವಿರುದ್ಧವಾಗಿ ದೇವರನ್ನು ಅರಿಯದವರಾದ್ರೆ ಬಹಳ ಕಡಿಮೆ, ದೇವರನ್ನು ಅರಿತವರೇ ಈ ಸತ್ಯ ಸುವಾರ್ತೆಯನ್ನ ಸಾರುವಾಗ, ದೇವರ ಅದ್ಭುತ ಕಾರ್ಯಗಳನ್ನು ಅವರು ಸಾಕ್ಷಿ ನುಡಿಯುವಾಗ, ಅವರ ಜೀವಿತದಲ್ಲಿ ಮಾಡಿದನ್ನು ಸಾಕ್ಷಿ ನುಡಿಯುವಾಗ ಯಾವ ಕೆಲವರಿಗೆ ಸಹಿಸಿಕೊಳ್ಳಲಾಗದೆ ಸುಳ್ಳು ಸುಳ್ಳು ಹೇಳಿ ಕಿರುಕುಳ ಕೊಡೋರಾಗಿದ್ದರೆ ಅದು ಯಾರು? ದೇವರನ್ನು ಅರಿತವರೇ, ನಾವಂತವರು ನಾವಿಂಥವರು ಅಂತ ಹೇಳುವವರೇ. ಹಾಗೆ ಅನೇಕ ಸುಳ್ಳು ಸಾಕ್ಷಿಗಳನ್ನ ಹೇಳಕ್ಕೋಸ್ಕರ ಸ್ತೆಫನನಿಗೆ ಕರೆತಂದಲ್ಲಿ ನಿಲ್ಲಿಸಿ ಬಿಟ್ರು. ಅದರಲ್ಲಿ ನೋಡಿ 15ನೇ ವಚನದಲ್ಲಿ ನೋಡುವಾಗ, ಆಗ ಹಿರಿಸಭೆಯಲ್ಲಿ ಕೂತಿದವರೆಲ್ಲರೂ ಅವನನ್ನು ದೃಷ್ಟಿಸಿ ನೋಡಿ ಅವನ ಮುಖವು ದೇವದೂತನ ಮುಖದಂತೆ ಇರುವುದನ್ನು ಕಂಡರು. ನೋಡಿ, ಸುಳ್ಳು ಸಾಕ್ಷಿ ತಂದು ನಿಲ್ಲಿಸಿದ್ರು, ಸುಳ್ಳು ಹೇಳ್ತಾ ಇದ್ದಾರೆ. ಆಗಲ್ಲಿ ಕೂಡಿದಂತ ಹಿರಿ ಸಭೆಯವರು ಸ್ತೆಫನನ ಮುಖವನ್ನೇ ನೋಡ್ತಾ ಇದ್ದಾರೆ. ನೋಡಿದಾಗ ಅಲ್ಲಿ ಏನಾಯಿತು? ಅವನ ಮುಖವು ದೇವದೂತನ ಮುಖದಾಗೆ ಒಳ್ಳೆ ಪ್ರಕಾಶಮಾನವಾಗಿ ಕಾಣ್ತಾ ಇತ್ತು ಅವರಿಗೆ. ಕಾರಣ ದೇವರ ಆತ್ಮ ಅವನಲ್ಲಿ ಇತ್ತು, ಅವನ ಆತ್ಮಲ್ಲಿ ಕೆಲಸ ಮಾಡ್ತಾ ಇತ್ತು. ಕಾರಣ ಸಾಕ್ಷಿ ನುಡಿತಿದ್ದ, ಉಪದೇಶ ಮಾಡ್ತಾ ಇದ್ದ. ಇದನ್ನು ಹಿರಿ ಸಭೆಯವರು ಗಮನಿಸಿದ್ರು. ಹಾಗೆ ಇವತ್ತು ಕೂಡ ಏನಾಗ್ತದೆ, ಸತ್ಯ ಸುವಾರ್ತೆಯನ್ನು ಸಾರುವವರು, ವಾಕ್ಯವನ್ನು ತಿಳಿಸುವವರಿಗೆ ಇತರರಿಗೆ ಈ ದೇವರ ಹೆಸರನ್ನು ಹೇಳಿಕೊಂಡು ಹಣ ಸಂಪಾದನೆ, ಅಂಧಕಾರ, ಐಶ್ವರ್ಯಮ ಜೀವನವನ್ನು ಮಾಡುತ್ತಾ, ಜನರಿಗೆ ತಕ್ಕಾಗಿ ಬೋಧನೆ ಮಾಡುತ್ತಾ ಇವರು ಕಳ್ಳತನದಲ್ಲಿ ಹೋಗ್ತಾ ಇರುವಾಗ ಅಂಥವರಿಗೆ ಸಹಿಸಿಕೊಳ್ಳಲು ಆಗುವುದಿಲ್ಲ. ಆದರೆ ಯಾರು ಯಾವುದೇ ಕಷ್ಟ ಸಂಕಟ ದುಃಖದಲ್ಲಿ ಕೂಡ ಸತ್ಯವನ್ನು ಸಾರುತ್ತಾ ಹೋಗ್ತಾರೋ ದೇವರ ದೂತರಂತೆ ಅವರ ಮುಖವು ಕೂಡ ಪ್ರಕಾಶಮಾನವಾಗಿರ್ತದೆ, ಅವರು ಲಜ್ಜೆ ಕೆಡುವುದಿಲ್ಲ, ದೇವರ ಆತ್ಮ ಅವರಲ್ಲಿ ಇರುತ್ತದೆ ಎಂಬುದಾಗಿ. ಹಾಗೆ ಇವತ್ತು ಕೂಡ ಅನೇಕರು ಸುಳ್ಳು ಸಾಕ್ಷಿಗಳನ್ನ ಕರೆತಂದು ನಿಲ್ಲಿಸುತ್ತಾರೆ. ಸುಳ್ಳು ಸುಳ್ಳೇ. ಕಡೆಗೆ ನೋಡುವಾಗ ಸ್ತೆಫನನ್ನು ಕೂಡ ಏನ್ ಮಾಡಿದ್ರು? ಕಲ್ಲು ಹೊಡೆದು ಕೊಂದರು. ಆ ಸಮಯದಲ್ಲಿ ಮೇಲೆ ಸ್ತೆಫನ ನೋಡುವಾಗ ಆಕಾಶ ಓಪನ್ ಆಗಿ ಪರಲೋಕದಲ್ಲಿ ಸಿಂಹಾಸನದ ಮೇಲೆ ಯೇಸು ಕೂತಿರುವುದನ್ನು ಕೂಡ ಸ್ತೆಫನ ಕಾಣ್ತಾ ಇದ್ದಾನೆ. ಆದ್ರೆ ಕಲ್ಲು ಹೊಡೆದು ಕೊಂದರು. ಹಾಗೆ ಇವತ್ತು ಈ ಸುಳ್ಳು ಸಾಕ್ಷಿಗಳು ಕೂಡ ಸತ್ಯ ಸುವಾರ್ತೆಯ ಸತ್ಯವನ್ನು ಹೇಳುವಾಗ ಈ ಕಳ್ಳತನದಲ್ಲಿರುವ ಕಪಟಿಗಳಲ್ಲಿ ಇರುವಂತ ಈ ದೇವರ ಆದುಕೊಂಡವರಿಗೆ ಸಹಿಸಿಕೊಳ್ಳಲಾಗದೆ ಈ ಆದಿಕಾಲದಲ್ಲಿ ಕೂಡ ಅನೇಕರನ್ನು ಕೊಂದಿದ್ದಾರೆ. ಈಗಲೂ ಕೂಡ ಅಂತಹ ಒಂದು ಕೋಪದಲ್ಲಿ ಮನಸ್ಥಿತಿಯಲ್ಲಿ ಕೂಡ ಅನೇಕರು ಇರುತ್ತಾರೆ. ಯಾಕೆಂದ್ರೆ ಇವರಿಗೆ ಸಹಿಸಿಕೊಳ್ಳಲು ಸಾಧ್ಯವಿಲ್ಲ. ಆದರೆ ಸುಳ್ಳು ಸಾಕ್ಷಿ ಹೇಳಿದವರ ಮೇಲೆ ಅಂತ ಪಾಪವು ಕೂಡ ಬರುತ್ತದೆ ಎಂಬುದಾಗಿ ಈ ದೇವರದ ಒಂದು ವಚನದ ಅರ್ಥವಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಹಾಗೆ ಮುಂದಿನ ವಚನಕ್ಕೆ ಹೋಗೋಣ. 2 ಕೊರಿಂಥ 4:3-4. 2 ಕೊರಿಂಥದವರಿಗೆ 4ನೇ ಅಧ್ಯಾಯ 3 ಮತ್ತು 4. ನಾವು ಸಾರುವ ಸುವಾರ್ತೆಯು ಕೆಲವರಿಗೆ ಮರೆಯಾಗಿರುವುದಾದರೆ ನಾಶನ ಮಾರ್ಗದಲ್ಲಿರುವವರಿಗೆ ಮರೆಯಾಗಿರುವುದು. ನೋಡಿ, ಸತ್ಯ ಸುವಾರ್ತೆಯನ್ನು ಹೇಳುವಾಗ ಅವರು ಈ ಹಿಂದೆ ಕೂಡ ಬಹಳ ಸಲ ಅಪೊಸ್ತಲರಾದ ಪೌಲರು ಕೂಡ ಅಪೊಸ್ತಲರ ಕೃತ್ಯದಲ್ಲಿ ನೋಡುವಾಗ ಕೊರಿಂಥ ಸಭೆಯವರು ಏನ್ ಮಾಡ್ತಾ ಇದ್ರು? ಉಪದೇಶವನ್ನ ಕೇಳುವುದು ಮಾತ್ರವಲ್ಲ, ಆಮೇಲೆ ಸತ್ಯವಾದವನ್ನ ತೆರೆದು ಸತ್ಯವ ಸುಳ್ಳ ಎಂಬುದು ಪರೀಕ್ಷಿಸಿ ನೋಡ್ತಾ ಇದ್ರು.
ಇದನ್ನು ಕೂಡ ನಾನು ಬಹಳ ಸಲ ಹಿಂದಿನ ಸಂದೇಶದಲ್ಲಿ ನಿಮಗೆ ತಿಳಿಸಿದ್ದೇನೆ. ಹೇಳುವುದನ್ನು ಮಾತ್ರ ಕೇಳಬೇಡಿ, ಇದನ್ನು ಬರ್ಕೊಂಡು ಆಮೇಲೆ ಸತ್ಯವೇದವನ್ನು ತೆರೆದು ವಾಕ್ಯವನ್ನು ಓದಿ ಪರಿಶೋಧನೆ ಮಾಡಬೇಕು ಅಂತೇಳಿ. ಹಾಗೆ ಇವತ್ತು ಸತ್ಯ ಸುವಾರ್ತೆಯನ್ನು ಸಾರುವಾಗ ಅದನ್ನು ಯಾರು ಕೇಳುವುದಿಲ್ಲವೋ ಅವರು ನಾಶನದ ಮಾರ್ಗದಲ್ಲಿದ್ದಾರೆ. ನಾಶನದ ಮಾರ್ಗದಲ್ಲಿರುವವರಿಗೆ ಸತ್ಯ ಸುವಾರ್ತೆಯನ್ನು ಅವರು ಕೇಳುವುದಿಲ್ಲ. ಯಾರು ನಾನಾ ಥರದ ಬಟ್ಟೆ, ಹ್ಯಾಟು, ಸೂಟು ಮಾಡಿಕೊಂಡು ದೊಡ್ಡ ದೊಡ್ಡ ಗಾಡೀಲಿ ಬಂದುಕೊಂಡು ಸುಳ್ಳು ಸುಳ್ಳು ಹೇಳಿ ಅವರ ತಲೆ ಮೇಲೆ ಕೈ ಇಟ್ಟು ತಲೆ ಅಲ್ಲಾಡಿಸಿಕೊಂಡು ಸುಳ್ಳು ಸುಳ್ಳು ವಂಚನೆ ಮಾಡ್ಕೊಂಡು ಹೋಗ್ತಾರೋ ಅವರನ್ನೇ ಇವತ್ತು ಬಹಳ ಜನ ಕೇಳೋರಾಗಿದ್ದಾರೆ. ಅವರಲ್ಲೇ ಬಹಳ ಜನ ಇರೋರಾಗಿದ್ದಾರೆ. ಇವತ್ತು ಉದಾಹರಣೆಗೆ ನಾವು ಯೂಟ್ಯೂಬಲ್ಲಿ ಕೂಡ ನೋಡ್ತಾ ಇದ್ದೀವಿ, ಯಾರು ಯಾರು ಈ ರೀತಿ ಬಹಳಷ್ಟು ಜನ ಬೋಧಕರ ವಚನಗಳನ್ನು ಗಮನಿಸ್ತಾ ಇದ್ದೀನಿ. ಅಲ್ಲಿ ಬರೆದಿರುವುದೇ ಒಂದು, ಅದರಲ್ಲಿ ಸತ್ಯವನ್ನು ಹೇಳ್ತಾನಿಲ್ಲ. ಅವರ ಮನಸ್ಸನ್ನು ಬೇರೆ ಕಡೆಗೆ ಟರ್ನ್ ಮಾಡಿ ಅವರ ಅಲ್ಲಿ ಸೇರಿದವರಂತ ವಿಶ್ವಾಸಿಗಳ ಮನಸ್ಸನ್ನು ಇವರ ಕಡೆ ಸೆಳೆಯುವ ಹಾಗೆ ಇವರು ಮಾಡ್ತಾ ಇದ್ದಾರೆ. ಬಹಳ ದೊಡ್ಡ ದೊಡ್ಡ ಸೇವಕರುಗಳು. ಹಾಗೆ ಇವತ್ತು ಕೂಡ ಅನೇಕ ನೋಡ್ತಾ ಇದ್ದೀನಿ. ಹಾಗೆ ಸತ್ಯ ಸುವಾರ್ತೆ ಸಾರುವಾಗ ನಮ್ಮ ಹಿರಿಯರೊಂದು ಗಾದೆ ಹೇಳ್ತಾರೆ, ಇದ್ದಿದ್ದು ಇದ್ದಾಗೆ ಹೇಳಿದ್ರೆ ಕೆಂಡದಂತ ಕೋಪ ಅಂತೇಳಿ, ಕಂಡಿದ್ದು ಕಂಡಾಗೆ ಹೇಳಿದ್ರೆ ಎದ್ದು ಬಂದು ಏನೋ ಮಾಡಿದ ಹಾಗೆ ಅಂತೆ. ಹೀಗೆ ಸತ್ಯ ಸುವಾರ್ತೆಯನ್ನು ಇಲ್ಲಿ ತಿಳಿಸ್ತಾ ಇರುವಾಗ ಯಾರು ಕೇಳೋದಿಲ್ಲ, ಅವರು ನಾಶನದ ಮಾರ್ಗದಲ್ಲಿದ್ದಾರೆ. ಆದರೆ ದೇವರು ಅವರನ್ನು ನಾಶನದ ಮಾರ್ಗದಿಂದ ತಪ್ಪಿಸುವವರಾಗಿದ್ದಾರೆ, ಸುಳ್ಳು ಬೋಧಕರುಗಳಿಂದ ತಪ್ಪಿಸುವವರಾಗಿದ್ದಾರೆ. ಹಾಗೆ ನಾಲ್ಕನೇ ವಚನ, ಇದರಲ್ಲಿ ದೇವರ ಪ್ರತಿರೂಪವಾಗಿ ಇರುವ ಕ್ರಿಸ್ತನ ಪ್ರಭಾವವನ್ನು ತೋರಿಸುವ ಸುವಾರ್ತೆಯ ಪ್ರಕಾಶ ಉದಯವಾಗಬಾರದೆಂದು ಈ ಪ್ರಪಂಚದ ದೇವರು ನಂಬಿಕೆ ಇಲ್ಲದವರ ಮನಸ್ಸನ್ನು ಮಂಕು ಮಾಡಿದನು. ನೋಡಿ, ಯಾರ ಕೆಲಸವಾಗಿದೆ ಈ ಸತ್ಯ ಸುವಾರ್ತೆಯ ಸಾರುವಾಗ? ಬೇಡ ಬೇಡ, ಅವನ ಮಾತು ಕೇಳಬೇಡ ಕೇಳಬೇಡ, ನೀನು ಅಲ್ಲಿಗೆ ಹೋಗಿ ಅವನ ಮಾತು ಕೇಳು, ಅವನ ಮಾತು ಕೇಳು, ಇವನ ಮಾತು ಕೇಳಬೇಡ ಅಂತೇಳಿ ಈ ಸತ್ಯ ಸುವಾರ್ತೆಯನ್ನು ಕೇಳದಾಗೆ ಹೃದಯವನ್ನ ಮನಸ್ಸನ್ನ ಮಂಕು ಮಾಡೋನು ಯಾರಾಗಿದ್ದಾನೆ? ಸೈತಾನಾಗಿದ್ದಾನೆ. ಅಂಥವರೇ ಸುಳ್ಳು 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 ಹೇಳಿ ದೇವರ ವಾಕ್ಯವನ್ನು ಕೂಡ ಏನ್ ಮಾಡ್ತಾ ಇದ್ದಾರೆ? ಮೋಸಗೊಳಿಸ್ತಾ ಇದ್ದಾನೆ, ಸತ್ಯವನ್ನು ನುಡಿಸ್ತಾ ಇದ್ದಾನೆ. ಈಗ ಹಿಂದಿನ ವಚನದಲ್ಲಿ ನಾವು ಕೇಳಿದ ಹಾಗೆ ಆ ರೀತಿಯಾಗಿ ಇವರಲ್ಲಿ ಯಾರಿದ್ದಾನೆ? ಸೈತಾನ ಇದ್ದಾನೆ. ಆದ್ದರಿಂದ ಬಹಳ ಎಚ್ಚರ. ಹಾಗೆ ನನ್ನ ಸಹೋದರ ಸಹೋದರಿ, ಸತ್ಯ ಸುವಾರ್ತೆಯನ್ನು ಕೇಳಿ ದೇವರ ಕಡೆಗೆ ತಿರುಗಿಕೊಂಡು ದಯವಿಟ್ಟು ದೇವರ ಆಶೀರ್ವಾದವನ್ನು ಪಡೆದುಕೊಳ್ಳಿರಿ. ಮಕ್ಕಳನ್ನು ಕೂಡ ಅದೇ ಮಾರ್ಗದಲ್ಲಿ ನಡೆಸಿರಿ. ಒಂದು ವೇಳೆ ನನ್ನ ಬಾಯಲ್ಲಿ ಕೂಡ ವಾಕ್ಯಗಳು ವಚನಗಳು ಸುಳ್ಳು ಸುಳ್ಳು ಬರುವುದಾದರೆ, ಅದನ್ನು ಅಪಾರ್ಥವಾಗಿ ಮನುಷ್ಯರನ್ನು ಮೆಚ್ಚಿಸಕ್ಕೆ ನಾನು ಪ್ರಯತ್ನಿಸುವುದಾದರೆ, ಅವರಿಂದ ಏನಾದರೂ ನಾನು ತೆಗೆದುಕೊಳ್ಳಲು ಹಂಬಲಿಸುವುದಾದರೆ, ಸುಳ್ಳು ಸುಳ್ಳು ಹೇಳುವುದಾದರೆ, ನಮ್ಮ ಜನರನ್ನ ನನ್ನ ಕಡೆಗೆ ಸೆಳೆಯಲು ನಾನು ಪ್ರಯತ್ನಿಸುವುದಾದರೆ, ಖಂಡಿತವಾಗಿಯೂ ನಾನು ಕೂಡ ದೇವರ ಮುಂದೆ ಶಾಪಗ್ರಸ್ತನಾಗ್ತೇನೆ, ಇದರಲ್ಲಿ ಸಂಶಯವಿಲ್ಲ. ಆದ್ರಿಂದ ದಯವಿಟ್ಟು ಹೇಳ್ತಾ ಇದ್ದೇನೆ, ಸತ್ಯ ಸುವಾರ್ತೆಯನ್ನು ಕೇಳಿ ಅದರಂತೆ ನಡೆಯಿರಿ, ಆಶೀರ್ವಾದವನ್ನು ಹೊಂದಿಕೊಳ್ಳಿ. ಮುಂದೆ ಮಕ್ಕಳ ಜೀವನಕ್ಕೂ ಕೂಡ ಅದು ತುಂಬಾ ತುಂಬಾ ಒಂದು ಆಶೀರ್ವಾದಕರವಾಗಿದೆ. ಒಂದು ವೇಳೆ ಕೇಳಿಲ್ಲ ಅಂದ್ರೆ ಅವರು ನಾಶನದ ಕಡೆಗೆ ಹೋಗ್ತಾ ಇದ್ದಾರೆ ಎಂಬುದಾಗಿದೆ ಈ ವಚನದ ಅರ್ಥ. ಆದ್ದರಿಂದ ಬಹಳ ಎಚ್ಚರ ನನ್ನ ಸಹೋದರ ಸಹೋದರಿಯರೇ. ಹಾಲೆಲೂಯಾ. ಹಾಗೆ ಮುಂದಿನ ವಚನಕ್ಕೆ ಹೋಗೋಣ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಯಾಕೋಬ 3ನೇ ಅಧ್ಯಾಯ 1ರಿಂದ 12ರವರೆಗೆ. ಯಾಕೋಬ 3:1-12ರವರೆಗೆ. ದೇವರ ನಾಮಕ್ಕೆ ಸ್ತೋತ್ರ. ಇಲ್ಲಿ ನೋಡುವಾಗ ಮನುಷ್ಯ ನಾಲಿಗೆಯನ್ನು ಬಿಗಿ ಹಿಡಿಯುವುದರ ವಿಷಯವು ಅಂತೇಳಿ. ಇವತ್ತು ನಾವು ದೇವರನ್ನು ಅರಿತುಕೊಂಡು, ದೇವರ ದರ್ಶನವನ್ನು ಪಡೆದು, ದೇವರ ಉಪಕಾರಗಳನ್ನ ಪಡೆದುಕೊಂಡು ದೇವರ ವಾಕ್ಯವನ್ನ ಕೇಳುವುದಾದರೆ ಈ ಹಿಂದಿನ ಜೀವಿತದಲ್ಲಿ ಏನಾಯ್ತೋ ಹೋಯ್ತೋ ಅದನ್ನು ಮರೆತು ನಾವು ದೇವರ ಕಡೆಗೆ ತಿರುಗಿಕೊಳ್ಳಬೇಕು. ಹೀಗಿರುವಾಗ ನಮ್ಮ ನಾಲಿಗೆಯನ್ನು ನಾವೇ ಬಿಗಿಯಾಗಿ ಹಿಡಿದುಕೊಳ್ಳಬೇಕು. ನಾನು ಇನ್ನು ಮುಂದೆ ಸುಳ್ಳು ಹೇಳೋದಿಲ್ಲ, ದೇವರ ವಿಷಯದಲ್ಲಾಗಲಿ ಯಾರ ವಿಷಯದಲ್ಲಾಗಲಿ ಪ್ರಾಪಂಚಿಕ ಯಾವುದೇ ಮನುಷ್ಯರಾಗಲಿ ಅದನ್ನ ಇಡೀ ನರಮಾನವರ ವಿಷಯದಲ್ಲಿ ನಾನು ಸುಳ್ಳು ಹೇಳೋದಿಲ್ಲ, ಅವರಿಗೆ ನಾನು ತೊಂದರೆ ಕೊಡುವುದಿಲ್ಲ. ಇದರಿಂದ ನಮಗೆ ಶಾಪ ಬರ್ತದೆ, ನಾವು ಶಿಕ್ಷೆಗೊಳಗಾಗ್ತೇವೆ, ನಮ್ಮ ಮಕ್ಕಳ ಆಶೀರ್ವಾದಕ್ಕೂ ಕೂಡ ಇದು ಕಾರಣವಾಗ್ತದೆ. ಆದ್ದರಿಂದ ಸುಳ್ಳು ಹೇಳುವುದಿಲ್ಲ ಅಂತೇಳಿ ನಮ್ಮ ನಾಲಿಗೆಯನ್ನು ನಾವೇ ಬಿಗಿ ಹಿಡಿಯಬೇಕಾಗ್ತದೆ ಅಂತೇಳಿ ಯಾಕೋಬನ ಮೂಲಕ ಯೇಸು ಸ್ವಾಮಿ ತಿಳಿಯಪಡಿಸಿದ್ದಾರೆ. ಇದನ್ನು ನೋಡಿ ಮನುಷ್ಯರ ಒಂದು ನಾಲಿಗೆಯನ್ನ ಆ ಒಂದು ದೊಡ್ಡ ಹಡಗಿಗೆ ಹೋಲಿಸಿದ್ದಾನೆ ಯಾರು? ಯಾಕೋಬ. ದೊಡ್ಡ ಹಡಗಿಯಲ್ಲಿ ಇವತ್ತು ಸ್ಟೇರಿಂಗ್ ಇಲ್ಲ, ಅದು ಎಲ್ಲ ಒಂದು ಗೇರಿನ ಮೂಲಕ ಅದನ್ನು ಕಂಟ್ರೋಲ್ ಮಾಡಿಕೊಂಡು ಓಡಿಸ್ತಾ ಇದ್ದಾರೆ. ಅಷ್ಟು ದೊಡ್ಡ ಹಡಗನ್ನ ಒಂದು ಚಿಕ್ಕ ಗೇರಿನ ಮೂಲಕ ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಹಾಗೆ ಇವತ್ತು ಮನುಷ್ಯನ ನಾಲಿಗೆ ಏನಾಗಿದೆ, ಯಾವುದೇ ಕಂಟ್ರೋಲ್ ಇಲ್ಲದೆ ನಾನಾ ರೀತಿಯಲ್ಲಿ ಅಂತ ಹಡಗನ್ನೇ ಕಂಟ್ರೋಲ್ ಮಾಡುವಾಗ ಈ ಮನುಷ್ಯರ ನಾಲಿಗೆ ನಾನಾ ರೀತಿ ಮನಸ್ಸಿಗೆ ಬಂದಾಗೆ ಮಾತನಾಡುವಂಥದ್ದು, ಯೋಚನೆ ಮಾಡಿದಾಗೆ ಮಾತನಾಡುವಂಥದ್ದು, ಇನ್ನೊಬ್ಬರ ಚಾಡಿ ದೂರು ಹೇಳುವಂಥದ್ದು, ಮನುಷ್ಯನಿಗೆ ತೊಂದರೆ ಮಾಡುವಂಥದ್ದು, ದೇವರಿಗೂ ಬೇಸರ ಮಾಡುವಂಥದ್ದು ಏನಾಗಿದೆ, ಈ ಹಡಗಿಗಿಂತಲೂ ದೊಡ್ಡ ಒಂದು, ಆ ಗೇರಿಗಿಂತಲೂ ದೊಡ್ಡ ಕಠಿಣವಾದ ಒಂದು ಗೇರು ಮನುಷ್ಯನಿಗೆ ನಾಲಿಗೆಯಾಗಿದೆ. ಹಡಗನ್ನಾದರೂ ಕಂಟ್ರೋಲ್ ಮಾಡಬಹುದು, ಆದರೆ ಮನುಷ್ಯನ ನಾಲಿಗೆಯಿಂದ ಮನುಷ್ಯನನ್ನೇ ಕಂಟ್ರೋಲ್ ಮಾಡೋದು ಬಹಳ ಕಷ್ಟವಾಗಿದೆ ಎಂಬುದಾಗಿ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇವತ್ತು ಉದಾಹರಣೆಗೆ ನಮ್ಮ ಈ ಲೋಕದಲ್ಲಿ ಕೂಡ ನೋಡೋ ಒಂದು JCB ಅನ್ನು ನೋಡುವಾಗ ನೋಡಿ ಎಷ್ಟು ದೊಡ್ಡ ಕೆಲಸ ಮಾಡ್ತದೆ JCB. ಅದನ್ನು ಕೂಡ ಸಣ್ಣ ಒಂದು ಗೇರಲ್ಲಿ ಎಷ್ಟು ದೊಡ್ಡ ಕಲ್ಲನ್ನು ತೆಗಿತಾನೆ, ಏನ್ ಮಾಡ್ತಾನೆ, ಕ್ಲೀನ್ ಮಾಡ್ಕೊಂಡು ಎಂಥ ಬೆಟ್ಟ ಗುಡ್ಡಗಳಲ್ಲಿ ಕೂಡ ಅದು ಹೋಗ್ತಾನೆ, ಕಂಟ್ರೋಲ್ ಮಾಡ್ತಾನೆ. ಹಾಗೆ ಇವತ್ತು ಮನುಷ್ಯನಿಗೆ ಮನುಷ್ಯನ ನಾಲಿಗೆ ಅದಕ್ಕಿಂತಲೂ ಕಠಿಣವಾದದ್ದು, ಕಂಟ್ರೋಲ್ ಮಾಡೋಕ್ಕೆ ಸಾಧ್ಯವೇ ಆಗುವುದಿಲ್ಲ. ಹಾಗೆ ನೋಡಿ 6ನೇ ವಚನ ಕೊನೆಯಲ್ಲಿ ಏನು ಹೇಳ್ತದೆ, ಅದು ದೇಹವನ್ನೆಲ್ಲ ಕೆಡಿಸುತ್ತದೆ, ತಾನೇ ನರಕದಿಂದ ಬೆಂಕಿ ಹತ್ತಿಸಿಕೊಳ್ಳುತ್ತಾ ಪ್ರಪಂಚ ಎಂಬ ಚಕ್ರಕ್ಕೆ ಬೆಂಕಿ ಹಚ್ಚಿಸುತ್ತದೆ. ನೋಡಿ, ತನ್ನ ನಾಲಿಗೆಯಿಂದಲೇ ತನ್ನನ್ನು ಮೋಸಗೊಳಿಸುವವರಾಗಿದ್ದಾರೆ. ಅದು ಮಾತ್ರ ಅಲ್ಲ, ಇಡೀ ಮನೆಯನ್ನ, ಇಡೀ ಗ್ರಾಮವನ್ನ, ಇಡೀ ಊರನ್ನೇ, ಪ್ರಪಂಚವನ್ನೇ ಬೆಂಕಿ ಹಚ್ಚಿಸಿ ಇವತ್ತು ಏನ್ ಮಾಡ್ತದೆ, ನಾಶ ಮಾಡ್ತದೆ. ನೋಡಿ, ಒಂದೊಂದು ರಾಜಕಾರಣಿಗಳ ಮುಖಾಂತರ, ಒಂದೊಂದು ಮಾತಿನ ಮುಖಾಂತರ ಇವತ್ತು ಎಷ್ಟೆಷ್ಟು ದೊಡ್ಡ ಗಲಾಟೆ, ಎಷ್ಟೆಷ್ಟು ದೊಡ್ಡ ಹೊಡೆದಾಟ, ಸ್ಟ್ರೈಕು, ಅಲ್ಲಿಂದ ಏನೇ ಎಷ್ಟೆಷ್ಟು ಕೊಲೆಗಳಾಗ್ತವೆ. ಕಾರಣ ಯಾವುದು? ಈ ನಾಲಿಗೆಯೇ ಕಾರಣ. ನಾಲಿಗೆ ಸರಿಯಿಲ್ಲದೆ ಹೋದರೆ ಅವರವರ ಶರೀರವನ್ನು ಅವರು ಕೆಡಿಸಿಕೊಂಡಾಗ ಆಗ್ತದೆ. ದೇವರಿಂದ ದೂರ ಹೋಗಿ ನರಕಕ್ಕೆ ಹೋಗಲು ಕಾರಣ ಈ ನಾಲಿಗೆಯಾಗ್ತದೆ. ಹಾಗೆ ಹಿಂದಿನ ಜೀವಿತದಲ್ಲಿ ಆಗಿದ್ದಾಯಿತು, ಹೋಗಿದ್ದು ಹೋಯಿತು, ಪಶ್ಚಾತ್ತಾಪ ಪಟ್ಟು ಸರಿ ಮಾಡಿಕೊಂಡು ದೇವರಲ್ಲಿ ಮುಂದೆ ದೇವರಿಗೆ ನಾವು ಮಾತನ್ನ ಕೊಟ್ಟು ನಾವು ನಮ್ಮ ನಾಲಿಗೆಯನ್ನು ಹತೋಟಿಗೆ ತರದ ಹೋದರೆ, ಬಿಗಿ ಹಿಡಿಯದೆ ಹೋದರೆ ಖಂಡಿತವಾಗಿ ಯಾವಾಗಲೂ ನಮಗೂ ಕಷ್ಟ, ಸಂಕಟ, ದುಃಖಗಳು, ಜಗಳಗಳು, ಕಣ್ಣೀರುಗಳು ತಪ್ಪಿದ್ದಲ್ಲ. ಕಾರಣ ಈ ನಾಲಿಗೆ. ಈ ಹಡಗಿನ ಗೇರಿಗಿಂತಲೂ ಈ JCB ಗೇರಿಗಿಂತಲೂ ಬಹಳ ಕಠಿಣವಾದದ್ದು ಯಾವುದಾಗಿದೆ? ನಾಲಿಗೆಯಾಗಿದೆ. ಇಡೀ ದೇಹವನ್ನೇ ಕೆಡಿಸ್ತದೆ, ಶಾಂತಿ ಸಮಾಧಾನವನ್ನು ಕೆಡಿಸ್ತದೆ, ದೇವರ ಆಶೀರ್ವಾದದಿಂದ ದೂರ ಹೋಗ್ತದೆ. ಅದರಿಂದ ಏನೇನೋ ಆಗಬಹುದು. ಆದ್ದರಿಂದ ಬಹಳ ಎಚ್ಚರವಾಗಿರಬೇಕು ನನ್ನ ಸಹೋದರ ಸಹೋದರಿಯರೇ. ಹಾಗೆ ಕೊನೆಯ ಒಂದು 12ನೇ ವಚನವನ್ನು ಓದಿಕೊಳ್ಳೋಣ. ಅಂಜೂರದ ಮರವು ಎಣ್ಣೆ ಮರದ ಕಾಯಿ ಬಿಡುವುದೋ, ದ್ರಾಕ್ಷಿ ಬಳ್ಳಿಯಲ್ಲಿ ಅಂಜೂರದ ಹಣ್ಣಾಗುವುದು, ಹಾಗೆ ಉಪ್ಪು ನೀರಿನ ಬಾಯಿಯಿಂದ ಸಿಹಿ ನೀರು ಬರುವುದಿಲ್ಲ. ಹಾಗೆ ಇಲ್ಲಿ ನೋಡುವಾಗ ಖಂಡಿತವಾಗಿ ಕೆಟ್ಟ ಎಷ್ಟೇ ಹೇಳಿದರು ಎಷ್ಟೇ ಮಾಡಿದರು ಮನಸ್ಸು ಬದಲಾಯಿಸದೆ ಹೋದರೆ, ಒಬ್ಬೊಬ್ಬರು ಈ ಕೆಟ್ಟ ಮನುಷ್ಯರು ನಾಲಿಗೆಯನ್ನು ಬಿಗಿ ಹಿಡಿಯದೆ ಹೋದರೆ ಅವರು ಬದಲಾಗುವುದೇ ಇಲ್ಲ, ಅವರವರ ಬುದ್ಧಿಯನ್ನು ಬಿಡುವುದೇ ಇಲ್ಲ. ಎಷ್ಟೇ ತಿಳಿಸಿದ್ರು ಏನೇ ಮಾಡಿದ್ರು ಅಂಥವರ ಸಹವಾಸದಿಂದ ನಾವು ದೂರ ಇರಬೇಕಾಗ್ತದೆ. ಇಲ್ಲದಿದ್ದರೆ ಖಂಡಿತವಾಗಿ ಅವರ ಶಾಪವನ್ನು ನಾವು ತಂದುಕೊಳ್ತೇವೆ ಇಂಥವರಿಂದ ದೂರ ಆಗದ ಹೋದರೆ. ಆದ್ದರಿಂದ ಬಹಳ ಎಚ್ಚರವಾಗಿರಬೇಕು. ಅದರಲ್ಲಿ ಯಾಕೋಬ 3:14-18 ಓದಿಕೊಳ್ಳೋಣ. ಆದರೆ ತೀಕ್ಷ್ಣವಾದ ಮತ್ಸರವು ಪಕ್ಷಭೇದವು ನಿಮ್ಮ ಹೃದಯದೊಳಗಿರುವಲ್ಲಿ ನೀವು ಸತ್ಯಕ್ಕೆ ವಿರೋಧವಾಗಿ ಸುಳ್ಳಾಡಿ ಹೊಗಳಿಕೊಳ್ಳಬೇಡಿರಿ. ಅದು ಮೇಲಿನಿಂದ ಬಂದ ಜ್ಞಾನವಲ್ಲ, ಅದು ಭೂಸಂಬಂಧವಾದ ಪ್ರಾಕೃತವಾದದ್ದು, ದೆವ್ವಗಳಿಗೆ ಸಂಬಂಧಪಟ್ಟದ್ದು. ಮತ್ಸರವು ಪಕ್ಷಭೇದವು ಇರುವ ಗಲಿಬಿಲಿಯು ಸಕಲ ವಿಧವಾದ ನೀಚಕೃತ್ಯಗಳು ಇರುವು. ಆದರೆ ಮೇಲಿನಿಂದ ಬಂದ ಜ್ಞಾನವು ಮೊದಲು ಪರಿಶುದ್ಧವಾದದ್ದು, ಆಮೇಲೆ ಸಮಾಧಾನಕರವಾದದ್ದು, ವಿನಯವುಳ್ಳದ್ದು, ಸಂತೋಷವಾಗಿ ಒಪ್ಪಿಕೊಳ್ಳುವಂಥದ್ದು, ಕರುಣೆ ಮುಂತಾದ ಒಳ್ಳೆ ಫಲಗಳಿಂದ ತುಂಬಿರುವಂಥದ್ದು ಆಗಿದೆ. ಅದರಲ್ಲಿ ಚಂಚಲವೂ ಕಪಟವೂ ಇರುವುದಿಲ್ಲ. ಸಮಾಧಾನ ಪಡಿಸುವವರು ಸಮಾಧಾನ ಎಂಬ ಬೀಜವನ್ನು ಬಿತ್ತಿ ನೀತಿ ಎಂಬ ಫಲವನ್ನು ಕೊಯ್ಯುವರು. ನೋಡಿ, ಸುಳ್ಳು ಹೇಳೋದು, ದಗ, ಮೋಸ, ಅನ್ಯಾಯ ಮಾಡುವುದು, ನಾಲಿಗೆ ಈ ರೀತಿ ಬರುವುದು, ಇದು ಖಂಡಿತವಾಗಿ ದೇವರಿಂದ ಬಂದಿದ್ದಲ್ಲ. ಇದು ಲೋಕಕ್ಕೆ ಸಂಬಂಧವಾಗಿದ್ದು, ಅಂದರೆ ದೆವ್ವಗಳಿಂದ ಬಂದಿದ್ದು. ಅಂಥವರಲ್ಲಿ ಸೈತಾನನೇ ಕಾರ್ಯ ಮಾಡ್ತಾನೆ. ಸಕಲ ಜಾತಿ, ಮತ ಭೇದ, ಸಕಲವಾದ ನೀಚ ಕೃತ್ಯಗಳು ಎಲ್ಲವೂ ಇರುತ್ತದೆ. ದೇವರಿಂದ ಬಂದದ್ದಾದರೆ ನಾಲಿಗೆಯನ್ನು ಬಿಗಿ ಹಿಡಿದವರು ಏನ್ ಮಾಡ್ತಾರೆ? ಅದು ಶಾಂತಿ ಸಮಾಧಾನದಲ್ಲಿ ಅವರು ಜೀವಿಸ್ತಾರೆ. ಆದ್ದರಿಂದ ಇಂಥವರ ಸಹವಾಸದಿಂದ ನಾವು ದೂರ ಇರಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ.
ಹಾಗೆ ಕೊನೆಯ ಒಂದು ವಚನ ಓದಿಕೊಳ್ಳೋಣ. ಮಾರ್ಕ 15:6-14 ನೋಡುವಾಗ ಯೇಸುಸ್ವಾಮಿಯನ್ನು ಬಂಧಿಸಿದಾಗ ಅಲ್ಲಿ ಪಿಲಾತನ ಅರಸ ಕೇಳ್ತಾ ಇದ್ದಾನೆ, ನಾನು ಯೇಸುವನ್ನು ಬಿಟ್ಟು ಕೊಡ್ಬೇಕಾ ಬರಬ್ಬನನ್ನು ಬಿಟ್ಟು ಕೊಡ್ಬೇಕಾ ಎಂಬುದಾಗಿ. ಆಗ ಅಲ್ಲಿಂದ ಜನರು ಏನ್ ಹೇಳಿದ್ರು, ಯೇಸುವನ್ನು ಶಿಲುಬೆಗೇರಿಸಿ ಬರಬ್ಬನನ್ನು ಏನ್ ಮಾಡಿದ್ರು, ಶಿಲುಬೆಗೆ ಏರಿಸಿ ಎಂಬುದಾಗಿ. ಕಾರಣ ಯಾಕೆ? ಇದ್ದ ಸತ್ಯಾಂಶವನ್ನು ನುಡಿದಿದ್ದಕ್ಕೆ, ತಪ್ಪನ್ನ ತೋರಿಸಿಕೊಟ್ಟಿದ್ದಕ್ಕೆ ಇವನು ಬೇಡವೇ ಬೇಡ, ಇವನನ್ನು ಏನ್ ಮಾಡಿ ಶಿಲುಬೆಗೇರಿಸಿ, ಆ ಬರಬ್ಬ ಒಬ್ಬ ದರೋಡೆಕೋರ, ದಂಗೆಕೋರ, ಕಳ್ಳ ಅವನು, ಅವನನ್ನು ನಮಗೆ ಬಿಟ್ಟು ಕೊಡಿ ಅಂತ ಕೇಳಿದರು. ಆದ್ದರಿಂದ ನನ್ನ ಸಹೋದರ ಸಹೋದರಿಯರೇ, ಇವತ್ತು ಸತ್ಯ ಸುವಾರ್ತೆ ಸತ್ಯವನ್ನು ಹೇಳುವವರಿಗೆ ಬಹಳ ಹಿಂಸೆ ಕೊಡುವವರಾಗಿದ್ದಾರೆ. ಆದುದರಿಂದ ಅಂಥವರ ಸಹವಾಸ ಮಾಡದೆ ದೂರವಿರಬೇಕು. ಈ ಸುಳ್ಳು ಸಾಕ್ಷಿ ಹೇಳಿದರೆ ಬಹಳ ಅವರಿಗೆ, ನಾವು ಹಿಂದಿನ ವಚನದಲ್ಲಿ ನೋಡಿದಾಗ ಅವರಿಗೆ ಅವರೇ ಕೇಡನ್ನು ತಂದುಕೊಳ್ಳುವವರಾಗಿದ್ದಾರೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ಸುಳ್ಳು ಹೇಳಬಾರದು, ದೇವರಿಂದ ಶಾಪವನ್ನ ಹೊಂದಿಕೊಳ್ಳಬಾರದು. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ. ಈ ಒಂದು ಸಂದೇಶವನ್ನ ನನ್ನ ಸಹೋದರ ಸಹೋದರಿಗೆ ತಿಳಿಸಲು ನೀವು ಆಶೀರ್ವಾದ ಮಾಡಿದಕ್ಕಾಗಿ ಸ್ತೋತ್ರ. ಅವರು ಇದಕ್ಕೆ ವಿಧೇಯರಾಗಿ ಜೀವಿಸಿ ಆಶೀರ್ವಾದ ಹೊಂದಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ಅವರು ಆಶೀರ್ವಾದವನ್ನು ಹೊಂದಿ ಇತರರಿಗೂ ಅವರು ಸಾಕ್ಷಿಯಾಗಿ ಜೀವಿಸುವಂತೆ ಆಶೀರ್ವದಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ಧನ್ಯವಾದಗಳು. ದೇವರು ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸಲಿ.